ಸ್ನೇಹಿತರೆ ನಮಸ್ಕಾರ.
ಮುಖ್ಯಮಂತ್ರಿಗಳು ಕಾಯಕತ್ತಿದ್ರು ಇಲ್ಲಿ ಸಮಯ ಕೊಟ್ಟು ಸಮಯ ಕೊಟ್ಟು ಕಾಯಕತ್ರು. ಇವ್ರು ಬರ್ದೇ ತಿರಸ್ಕಾರ ಮಾಡಿ ಮುತ್ತಿಗೆ ಹಾಕ್ಬೇಕು ಅಂತ ಯತ್ನಿಸಿ ಇವರು ಇಂದ bjp ಪ್ರಾಯೋಜಿತ ಆರ್ ಎಸ್ ಎಸ್ ಅವ್ರು ಬಿಟ್ಟು ಕಲ್ಲು ಹೋಗಿಸಿದ್ರು, ಪೊಲೀಸರಿಗೆ ಕಲ್ಲು ಹೋಗಿಸಿದ್ರು. ಆಯ್ತು, ಗದ್ದಲ ಇಷ್ಟೇ ಆಗಿದ್ದು.
ಲಕ್ಷ್ಮೀ hebbalkar ಅವರು ಹೋರಾಟ ಮಾಡಕ್ ಬಂದಿದ್ರು, ಗೊತ್ತಾ ನಿಮ್ಗೆ?
ಹೇಳಕ್ ಹೋಗ್ಬೇಡ್ರಿ, ಸರ್ಕಾರದ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳಂತೇಳಿ ಇದನ್ ಮಾಡಿದೀನಿ. ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ, ಹತ್ತು ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ?
ನೀವು ನೀವ್ ಯಾವಾಗ ನೀವ್ ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸಂದೇಶ ನಾನೇ ನಿಮ್ಗೆ ಹೇಳದೆ.
ಹೌದೌದು.
ಹೋರಾಟಕ್ಕೆ ಬಂದಾಗ ಏನು ಹೇಳಿದ್ರು, ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ. ನಿನ್ನೆ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ನಾನು ಸರ್ಕಾರದ ಪ್ರತಿನಿಧಿಯಾಗಿದ್ದೆ. ಈ ದ್ವಿಮುಖ ನೀತಿಯ ಏನು ನಾಯಕರದಾರಲ್ಲ ಅವರೆಲ್ಲ ಬಣ್ಣ ಬಯಲಾಗಿದೆ.
ಇವರು ಅಧಿಕಾರ ಇಲ್ದಾಗ ಹೋರಾಟ ಮಾಡಿ ಬಾಯಿ ಸಿಕ್ಕಂಗೆ ಅವತ್ತಿನ ಸರ್ಕಾರಗಳನ್ನು ಬೈದು ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ತೆಗಳುವಂಥದ್ದು, ಈ ರೀತಿಯಾಗಿ ಗುರುಗಳನ್ನ ಟೀಕೆ ಮಾಡುವಂಥದ್ದು, ಅದು ಮನುಷ್ಯನ ಸಹಜ ಗುಣ. ಅದು ರಾಜಕಾರಣ ಸಹಜ ಗುಣ. ಇಲ್ದಾಗೆ ಹೋರಾಟಕ್ಕೆ ಬರ್ತಾರೆ, ಅಧಿಕಾರಕ್ಕೆ ಬಂದಾಗೆ ಆ ಮುಖ್ಯಮಂತ್ರಿ ಎಲ್ಲಿ ತಪ್ಪು ತಿಳ್ಕೊತಾರೋ ಅನ್ನುವಂಥ ಕಾರಣಕ್ಕೆ ಬರದೇ ಇರ್ಬೋದು. ಅದು ಪ್ರತಿಯೊಬ್ಬ ರಾಜಕಾರಣಿ ಮನುಷ್ಯ ಸಹಜ ಗುಣ. ನಂಗಾಗಿ ನನಗೆ ತೊಂಬತ್ತೊಂಬತ್ತು ಒಂಬೈನೂರ ತೊಂಬತ್ತೊಂಬತ್ತು ಜನರು ಬೆಂಬಲ ಕೊಟ್ಟಾಗ ಒಬ್ಬ ವ್ಯಕ್ತಿನ ಟೀಕೆ ಮಾಡಿದ್ರೆ ನಾನು ಗಣತಾಣಕ್ಕೆ ಹೋಗೋದೇ ಇಲ್ಲ. ನನಗೆ ಜನಸಾಮಾನ್ಯರು ಮುಖ್ಯ ಅಂತ.
ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕ ಅಂತ ಗುರುತಿಸಿಕೊಂಡಿದ್ದಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಉಮೇಶ್ ಕತ್ತಿ ಅವರು ದಿವಂಗತರಾದ ಮೇಲೆ ಲಿಂಗಾಯತ ಸಮುದಾಯ ಈಗ ನಾವಿಕನಿಲ್ಲದ ದೋಣಿ ಅಂತಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಕೇಲಿ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಪ್ರಭಾಕರ್ ಕೋರೆ ಅವರು ಇದ್ದರೂ ಕೂಡ ಅವರು ತಮ್ಮ ಸ್ವಂತ ಶಿಕ್ಷಣ ಸಂಸ್ಥೆಗಳಿಗಟ್ಟೆ ಸೀಮಿತವಾಗಿದ್ದಂಥವರು. ರಾಜಕಾರಣದ ವಿಷಯದಲ್ಲಿ ಅವ್ರನ್ನ ಯಾರೂ ಸೀರಿಯಸ್ ಆಗಿ ಲಿಂಗಾಯತ ಲೀಡ್ರು ಅಂಥೇಳಿ ಯಾರೂ ತೆಗೆದುಕೊಂಡಿರಲಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಈಗ ಮೊನ್ನೆ ತಾನೇ ಅಂದರೆ ಗುರುವಾರ ದಿವಸ ನಡೆದಂಥ ಪಂಚಮಸಾಲಿ ಮೀಸಲು ಹೋರಾಟದ ಸಮಯದಲ್ಲಿ ಆದಂಥ ಗಲಾಟೆ, ಲಾಠಿ ಚಾರ್ಜ್ನಿಂದ ಉದ್ಭವಿಸಿದ ಈ ಶೂನ್ಯದಲ್ಲಿ ಅಥಣಿಯ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿಯವರು ಓವರಾಲ್ ಆಗಿ ಲಿಂಗಾಯತ ಲೀಡರ್ ಆಗಲು ಮೊದಲ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಬಗ್ಗೆ ಗುರುವಾರ ದಿವಸ ನಡೆದಂಥ ಸದನದಲ್ಲಿ ಅದನ್ನು ಅವರು ಹೊರಗೆ ಹಾಕಿದ್ದಾರೆ ಕೂಡ. ಲಾಠಿ ಚಾರ್ಜ್ ಆಗಿದ್ದಕ್ಕೆ ಕ್ಷಮಾಪಣೆ ಕೇಳೋದಿಲ್ಲ ಅಂತ ಹೇಳಿದಂಥ ಗೃಹ ಸಚಿವರ ಮಾತಿಗೆ ವ್ಯತಿರಿಕ್ತವಾಗಿ ಸವದಿಯವರು ಸರ್ಕಾರದ ಪರವಾಗಿ ಕ್ಷಮಾಪಣೆ ಕೂಡ ಕೇಳಿದ್ದಾರೆ.
ಇಂಥ ನಡೆದಿರ್ತಕ್ಕಂಥ ಚಳವಳಿಯಲ್ಲಿ ಸಣ್ಣ ಪುಟ್ಟ ಘಟನೆಗಳು, ಗಂಡಾಂತರಗಳು, ಅಪಾಯಗಳು ಆಗ್ತಕ್ಕಂಥ ಸ್ವಾಭಾವಿಕ. ಅದಕ್ಕೆ ನಾವೆಲ್ಲರೂ ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ. ನಾವೇನು ಪ್ರತಿಷ್ಠೆಗೆ ಬೀಳಲ್ಲ.
ನಾವೇನು ಇದರಿಂದ ಲಾಭ ತಗೋಬೇಕು ಅಂತಕ್ಕಂಥದ್ದಲ್ಲ. ಆಗಿರ್ತಕ್ಕಂಥ ಘಟನೆಗೆ ನಾನು ನಮ್ಮ ಸರ್ಕಾರದ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತೇನೆ. ಅದೇನು ನನಗೇನು ಪ್ರತಿಷ್ಠೆ ಇಲ್ಲ, ನಮಗೇನು ಪ್ರತಿಷ್ಠೆ ಇಲ್ಲ, ಎಲ್ಲ ಜನಾಂಗ ನಮಗೆ ಬೇಕು. ರಾಜಕಾರಣದಾಗ ಕೇವಲ ಒಬ್ಬ ಯಾವ ವ್ಯಕ್ತಿ ಒಂದು ಸಮಾಜದಲ್ಲಿ ಹುಟ್ಟಿರ್ತಾನೆ, ಅದು ಒಂದೇ ಸಮಾಜದಿಂದ ರಾಜಕಾರಣ ಮಾಡ್ಲಿಕ್ಕೆ ಆಗಲ್ಲ.
ಅದರ ಜೊತೆಗೆ ಪಂಚಮಸಾಲಿ ಸಮುದಾಯದವರು ಮಾಡ್ತಾ ಇರತಕ್ಕಂಥ ನ್ಯಾಯಯುತ ಬೇಡಿಕೆಯನ್ನು ಎಲ್ಲರೂ ಕೂಡಿ ಈಡೇರಿಸೋಣ, ಆ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ಮುನ್ ಮುಂದಾಗೋಣ ಅಂತ ಹೇಳೋದ್ರ ಜೊತೆಗೆ ಒಂದು ಆಶ್ವಾಸನೆ ಕೂಡ ಆ ಸಮುದಾಯದವರಿಗೆ ನೀಡಿರುವಂಥದ್ದು ಸ್ನೇಹಿತರೆ.
ಅದಕ್ಕೆ ದಯಮಾಡಿ ಒಕ್ಕಲಿಗ ಸಮಾಜ ಇರ್ಬೋದು, ಪಂಚಮಶಾಲಿ ಸಮಾಜ ಇರ್ಬೋದು, ಇನ್ನುಳಿದಿರ್ತಕ್ಕಂಥ ಯಾವುದಾದ್ರೆ ಸಣ್ಣ ಪುಟ್ಟ ಸಮಾಜಕ್ಕೆ ಅನ್ಯಾಯ ಆಗಿದ್ರೆ ಅದನ್ನೆಲ್ಲವನ್ನ ಸೇರಿಸ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಹತ್ತಾರು ಜನ ಆ ಕಡೆ ಇರ್ತಕ್ಕಂಥ ಶಾಸಕರು, ಈ ಕಡೆ ಇರ್ತಕ್ಕಂಥ ಶಾಸಕರು ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ಕಂಡುಹಿಡಿದು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ, ಅಲ್ಲಿ ಕೇಂದ್ರ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒತ್ತಡವನ್ನು ಹಾಕೊಂಡು ಅದಕ್ಕೆ ಒಂದು ಲಾಭವನ್ನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಧ್ಯಕ್ಷರೇ, ನಾವು ಯಾರೂ ಕೂಡ ಆ ಮೀಸಲಾತಿ ಸಿಗಬಾರದು ಅಂತ ಹೇಳಿ ನಮ್ದು ಯಾರ್ದು ಕೂಡ ಮನಸ್ಸಿಲ್ಲ. ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲರದು ಕೂಡ ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತಕ್ಕಂಥದ್ದನ್ನು ನಮ್ಮದು ಒತ್ತಾಯ ಇದೆ. ಅದನ್ನು ಮಾಡ್ಲಿಕ್ಕೆ ಏನು ಉಪಾಯ ಕಂಡುಹಿಡಿಬೇಕು ಅಂತಕ್ಕಂಥದ್ದು ನಾವು ಮಾಡ್ಬೇಕಾಗಿದೆ. ಆ ಕಡೆ ಇದ್ದಾಗ ಒಂದ್ಸಲ ನಾವು ಮಾತಾಡೋದು, ಈ ಕಡೆ ಇದ್ದಾಗ ಒಂಥರ ಮಾತಾಡೋದು ಬೇಡ. ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಒಂದ್ಸಲ ಸಿಗಬೇಕಲ್ಲ ಅವಕ್ಕೆ. ಪಾಪ ನಮ್ಮ ರಾಜಕೀಯ ಜನರ ಪ್ರೇರಣೆಗೆ ಅನೇಕ ಸಮಾಜದ ಏನೋ ಮಾಡ್ತಾರೋ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ನಾವು ಕರೆದಾಗ ಬರ್ತಾರೆ, ಹೋರಾಟ ಮಾಡ್ತಾರೆ. ಆದ್ರೆ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥವ್ರು ನಮ್ಗೆ ಯಾರಿಗೂ ಕೂಡ ಲಾಠಿ ಏಟು ಎಂದೂ ಬಿದ್ದಿಲ್ಲ ಅಧ್ಯಕ್ಷರೇ. ನಮಗೆ ಯಾರಿಗೂ ಕೂಡ ಏನೂ ನೋವಾಗಿಲ್ಲ. ಅಮಾಯಕ ಜನರಿಗೆ ಆಗೋದು. ಆ ಅಮಾಯಕ ಜನರಿಗೆ ಹಾನಿ ಆಗಬಾರದು, ಅವರಿಗೆ ಧಕ್ಕೆ ಆಗಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಇದಕ್ಕೊಂದು ಪರಿಹಾರವನ್ನ ಪಡ್ಕೊಳ್ಳೋನು. ಏನು ಕೇಂದ್ರ ಸರ್ಕಾರ ಮಾಡಿದೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಹತ್ತು ಪ್ರತಿಶತ ಏನಿದೆ ಅದರಿಂದ ಎರಡು ಪ್ರತಿಶತ ಆದರೂ ಕಡಿಮೆ ಮಾಡಿ ಈ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಾವು ನೀವು ಕೂಡಿಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖಾಂತರ ಎಲ್ರಿಗೂ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಧ್ಯಕ್ಷ.
ಕಳೆದ ಕೆಲವೇ ವಾರಗಳ ಹಿಂದೆ ಲಿಂಗಾಯತ ಸಮುದಾಯದ ಬಗ್ಗೆ, ಅದರಲ್ಲೂ ಪಂಚಮಸಾಲಿ ಸಮುದಾಯದ ಬಗ್ಗೆ ಸೀರಿಯಸ್ ಆಗಿರದಂಥ ಲಕ್ಷ್ಮಣ್ ಸವದಿ ಅವರು ಸಡನ್ ಆಗಿ ಎದ್ದು ನಿಂತಿರುವುದನ್ನು ನೋಡಿದರೆ ಬಹುಶಃ ಈ ಸಾರಿ ಗಟ್ಟಿ ಹೆಜ್ಜೆ ಇಡಲಿಕ್ಕೆ ಸಜ್ಜಾಗಿದ್ದಾರೇನೋ ಅಂತ ಕಂಡು ಬರ್ತಾ ಇರುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಈಗ ಒಂದು ತಿಂಗಳ ಹಿಂದೆ ಡಿ ಸಿ ಸಿ ಬ್ಯಾಂಕಿಯ ಚೇರ್ಮನ್ಶಿಪ್ ನಡೆದಾಗ ಒಂದು ವೇಳೆ ಅವತ್ತ ಇವರು ಲಕ್ಷ್ಮಣ ಸವದಿಯವರು ಇಂಥ ಬೋಲ್ಡ್ ಸ್ಟೆಪ್ ಏನಾರು ತೆಗೆದುಕೊಂಡಿದ್ರೆ ತಮ್ಮ ಹಿಂಬಾಲಕರಿಗೆ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನವನ್ನು ಕೊಡಿಸ್ಬೋದಾಗಿತ್ತು. ಯಾಕೆ ಮುಂದಾಗಲಿಲ್ಲೋ ಗೊತ್ತಾಗಲಿಲ್ಲ ಸ್ನೇಹಿತರೆ. ಗೆಲ್ಲುವಷ್ಟು ಸೀಟುಗಳು ಇದ್ದರೂ ಕೂಡ ಅವರು ಮುಂದಾಗಲಿಲ್ಲ ಅನ್ನೋದು ಕೂಡ ಲಿಂಗಾಯತ ಸಮುದಾಯದವರಲ್ಲಿ ಅಸಮಾಧಾನ ವ್ಯಕ್ತ ವ್ಯಕ್ತವಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಲಕ್ಷ್ಮಣ್ ಸವದಿ ಅವರ ನಿನ್ನೆ ನಿಲುವಿನಿಂದ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ jarkiholi ಕುಟುಂಬದ ವಿರುದ್ಧ ತೊಡೆ ತಟ್ಟಿ ರಾಜಕಾರಣ ಮಾಡುವಂತಾಗಲು ಲಕ್ಷ್ಮಣ್ ಸವದಿಯವರೇ ಸೂಕ್ತ ವ್ಯಕ್ತಿಯಾಗಲಿದ್ದಾರೆ ಅಂತ ವೀರಶೈವ ಲಿಂಗಾಯತ ಸಮುದಾಯದವರು ಭಾವಿಸುವಂತಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಈಗ jarkiholi ಕುಟುಂಬದ ಹಿಡಿತ, ಆಕ್ಟೋಪಸ್ ಹಿಡಿತ ಪ್ರಬಲವಾಗಿರುವಂಥದ್ದು. ಇದನ್ನೆಲ್ಲ ಮೆಟ್ ನಿಲ್ಲಬೇಕಾದ್ರೆ ಬೋಲ್ಡ್ ಸ್ಟೆಪ್ ಇಡುವಂಥ ನಾಯಕರು ಈಗ ಅವಶ್ಯಕತೆ ಇರುವಂಥದ್ದು. ಲಿಂಗಾಯತ ಕಮ್ಯುನಿಟಿಯವರು ಲಕ್ಷ್ಮಣ್ ಸವದಿಯವರಲ್ಲಿ ಕಾಣ್ತಾ ಇದ್ದಾರೇನೋ ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಾಗಾದರೆ ಪಂಚಮಸಾಲಿ ಸಮುದಾಯದ ನಾಯಕಿ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಸಚಿವ ಲಕ್ಷ್ಮೀ hebbalkar ಪರಿಸ್ಥಿತಿ ಏನು ಅಂತ ನೀವು ಕೇಳ್ಬೋದು. ಎಸ್, ಲಿಂಗಾಯತ ಪಂಚಮಸಾಲಿ ಸಮುದಾಯದವರು ಆರಂಭಿಸಿದಂಥ ಪಂಚಮಸಾಲಿಗೆ ಟು ಎ ಮೀಸಲಾತಿ ಹೋರಾಟದಿಂದಾಗಿ ಮುನ್ನೆಲೆಗೆ ಬಂದಂಥ ಲಕ್ಷ್ಮೀ hebbalkar ಅವರು ಇಮೇಜ ಟಾಪ್ ಲೆವೆಲ್ ಯಾವಾಗ ಏರ್ತಂದ್ರೆ ಎಮ್ ಎಲ್ ಸಿ ಚುನಾವಣೆ ಒಳಗೆ. ಆ ಚುನಾವಣೆ ಒಳಗೆ jarkiholi ಕುಟುಂಬವನ್ನು ಎದುರು ಹಾಕಿಕೊಂಡು ತಮ್ಮ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರನ್ನು ಗೆಲ್ಲಿಸಿಕೊಂಡಿದ್ದಂಥ ರೀತಿಯ ಬೋಲ್ಡ್ ಸ್ಟೆಪ್ಪು ಲಿಂಗಾಯತ ಸಮುದಾಯದಲ್ಲಿ ಒಂಥರ ಸಂಚಲನ ಸೃಷ್ಟಿ ಮಾಡಿತ್ತು. ಇದೇ ಬಹುಶಃ ಇದೇ ಕಾರಣದಿಂದಾಗಿ ಆ ಸಮುದಾಯದಲ್ಲಿ ದೊಡ್ಡ ಹೆಸರನ್ನು ಕೂಡ hebbalkar ಅವರು ಮಾಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆದರೆ ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಬಂತು, ಆ ಚುನಾವಣೆ ಒಳಗೆ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು ಅಂತ sidramayya ನವರ ಕ್ಯಾಬಿನೆಟ್ನಾಗ ಲಕ್ಷ್ಮೀ hebbalkar ಅವರು ಯಾವಾಗ ಸಚಿವರಾದರು, ಅವತ್ತಿನಿಂದ ಪಂಚಮಸಾಲಿ ಮೀಸಲು ಹೋರಾಟದ ಬಗ್ಗೆ ನಿಧಾನಗತಿಯನ್ನು ಅವರು ಆರಂಭ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದರಲ್ಲೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಒಳಗೆ ತಮ್ಮ ಮಗ ಮೃಣಾಲ್ hebbalkar ಅವರು ಸೋಲು ಕಂಡ ನಂತರ ಅಂತೂ ಈ ಮೀಸಲು ಹೋರಾಟದಿಂದ ಬಹುಶಃ ಭಾಳ ದೂರವೇ ಉಳಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ನಮ್ಮ ಹೋರಾಟ ಸರ್ಕಾರವನ್ನು ಮುಜುಗರಕ್ಕೆ ಈಡ ಮಾಡಬಾರ್ದು ಅಂತ ಸ್ಟೇಟ್ಮೆಂಟ್ ಕೊಡೋದ್ರ ಮೂಲಕ ಮತ್ತೊಮ್ಮೆ ಪಂಚಮಸಾಲಿ ಸಮುದಾಯದ ಅಂದರೆ ಲಿಂಗಾಯತ ಸಮುದಾಯದ ಕೆಂಗಣ್ಣಿಗೆ ಅವರ ಗುರಿಯಾಗಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದಾದ ನಂತರ ಮೊನ್ನೆ ಕಳೆದ ಗುರುವಾರ ದಿವಸ ನಡೆದಂಥ ಪಂಚಮಸಾಲಿ ಸಮುದಾಯದ ಮೀಸಲು ಹೋರಾಟ ಹೋರಾಟದಲ್ಲಿ ಆದಂಥ ಗಲಾಟೆ, ಲಾಠಿ ಚಾರ್ಜ್ ಆದದ್ದು ಇದನ್ನೆಲ್ಲ ನೋಡ್ತಾ ಇದ್ದರೆ ಸಚಿವೆ ಲಕ್ಷ್ಮೀ hebbalkar ಅವರು ಲಿಂಗಾಯತ ಪಂಚಮಸಾಲಿ ಸಮುದಾಯದವರ ವಿಶ್ವಾಸವನ್ನು ಕಳೆದುಕೊಳ್ಳುವುದರ ಜೊತೆಗೆ ಆ ಸಮುದಾಯದ ಲೀಡರ್ಶಿಪ್ಪನ್ನು ಕೂಡ ನಿಧಾನವಾಗಿ ಕಳೆದುಕೊಳ್ತಾ ಹೊರಟಿದ್ದಾರೇನೋ ಅಂತ ಭಾಸವಾಗಿರುವಂಥದ್ದು ಸ್ನೇಹಿತರೆ.
ಹೇಳಕ್ ಹೋಗ್ಬೇಡ್ರಿ, ಸರ್ಕಾರದ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳಂತೇಳಿ ಇದನ್ ಮಾಡಿದೀನಿ. ಆಮೇಲೆ ಇನ್ನೊಂದು ಸಿ ಸಿ ಪಾಟೀಲ್ ಅಣ್ಣನವರು ಹೇಳಿದ್ರು, ಅಣ್ಣ ನಾನೇ ನಿಮಗ್ ಫೋನ್ ಮಾಡಿದೆ, ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ ಹತ್ತು ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ? ಬೆಲ್ಲದವ್ರಿಗೆ ಫೋನ್ ಹಚ್ತಾ ಇದೀನಿ, ಯತ್ನಾಳ್ ಅವ್ರಿಗೆ ಫೋನ್ ಹಚ್ತಾ ಇದೀನಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಎರಡು ಸತ ನಿಮ್ಗೆ ಹೇಳಿ ಮುಖ್ಯಮಂತ್ರಿ ಕರೀತಾ ಇದಾರನ್ನ ಹೋಗೋಣ ಅಂತ ನಾನು ಹೇಳಿದೆ ನಿಮಗೆ.
ಉತ್- ಉತ್ತರ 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 ಕೊಡ್ತೇನೆ ಅದಕ್ಕೆ ನಾ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅಕ್ಕ. ಅದಕ್ಕೆ ನಾ ನೀವು ನೀವು ಯಾವಾಗ ನೀವು ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸೊ ಮುಖ್ಯಮಂತ್ರಿ ಅವ್ರ ಸಂದೇಶ ನಾನೇ ನಿಮಗೆ ಹೇಳದೆ.
ಹೌದೌದು.
ಇದಾದ ನಂತರ ಎಷ್ಟೋ ಬೆಳವಣಿಗೆಗಳಾಗಿದ್ದಾವೆ. ಇದರ ನಂತರ hebbalkar ಅವರ ಜೊತೆಗೆ ಹುನಗುಂದದ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಕೂಡ B J P ಗೌರ್ಮೆಂಟ್ ಇದ್ದಾಗ ವೀರಾವೇಶದಿಂದ ಹೋರಾಟ ಮಾಡಿದರು, ಮೀಸಲು ಹೋರಾಟ ಮಾಡಿದರು. ಯಾವಾಗ ತಮ್ಮ ಕಾಂಗ್ರೆಸ್ ಸರ್ಕಾರ ಬಂತು ಅದರಲ್ಲಿ hebbalkar ಅವರು ಸಚಿವರಾದರು. ವಿಜಯಾನಂದ ಕಾಶಪ್ಪನವರಿಗೆ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ ಕೂಡಲೇ ಬಹುಶಃ ಈ ಹೋರಾಟದಿಂದ ಅವರಿಬ್ಬರು ವಿಮುಖರಾದರು ಅಂತ ಹೇಳ್ಬೋದು ಸ್ನೇಹಿತರೆ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ಏನಾಯ್ತು ಘಟನೆ? ನಮ್ಮ ಸರ್ಕಾರದ ಪ್ರತಿನಿಧಿಗಳು ಹೋಗಿದ್ದಾರೆ, ಮೂರು ಜನ ಸಚಿವರು, ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು, ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು, ಸನ್ಮಾನ್ಯ ವೆಂಕಟೇಶ್ ಅವರು ಮತ್ತು ನಮ್ಮ ಲಕ್ಷ್ಮೀ hebbalkar ಅಕ್ಕ ಕೂಡ ಹೋಗ್ಯಾಳ. ಆ ಸಮಾಜದ ಮುಖ್ಯಮಂತ್ರಿಗಳು ಕಾಯಕತ್ತಿದ್ರು ಇಲ್ಲಿ, ಸಮಯ ಕೊಟ್ಟು ಸಮಯ ಕೊಟ್ಟು ಕಾಯಕತ್ರು. ಇವ್ರು ಬರ್ದೇ ತಿರಸ್ಕಾರ ಮಾಡಿ ಮುತ್ತಿಗೆ ಹಾಕ್ಬೇಕು ಅಂತ ಯತ್ನಿಸಿ ಇವರು ಹಿಂದೆ bjp ಪ್ರಾಯೋಜಿತ ಆರ್ ಎಸ್ ಎಸ್ ಅವ್ರು ಬಿಟ್ಟು ಕಲ್ಲು ಹೋಗಿಸಿದ್ರು, ಪೊಲೀಸರಿಗೆ ಕಲ್ಲು ಹೋಗಿಸಿದ್ರು. ಆಯ್ತು ಗದ್ದಲ, ಇಷ್ಟೇ ಆಗಿದ್ದು ಆಗಿದ್ದಿದೆ. ಸುಳ್ಳು ಮಾಹಿತಿಯನ್ನು ಕೊಡೋದು.
ಪಂಚಮಸಾಲಿ ಹೋರಾಟದಿಂದ ಭಾರೀ ಬೆಳಕಿಗೆ ಮುನ್ನೆಲೆಗೆ ಬಂದಂಥ ಈ ಲೀಡರ್ಗಳು ಅಧಿಕಾರ ಸಿಕ್ಕ ಕೂಡಲೇ ಈ ಹೋರಾಟದಿಂದ ವಿಮುಖವಾಗಿದ್ದು ಕೂಡ ಸಾರ್ವಜನಿಕರಲ್ಲಿ ಒಂಥರ ಚಿಗುಪ್ಸೆ ಮೂಡಿಸಿರುವುದು ಅಂತೂ ಸುಳ್ಳೇನಲ್ಲ ಸ್ನೇಹಿತರೆ.
ಹೋರಾಟಕ್ಕೆ ಬಂದಾಗ ಏನು ಹೇಳಿದ್ರು, ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ. ನಿನ್ನೆ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ನಾನು ಸರ್ಕಾರದ ಪ್ರತಿನಿಧಿಯಾಗಿದ್ದೆ. ಈ ದ್ವಿಮುಖ ನೀತಿಯ ಏನ ನಾಯಕರದಾರಲ್ಲ ಅವರೆಲ್ಲ ಬಣ್ಣ ಬಯಲಾಗಿದೆ. ಕಾಂಗ್ರೆಸ್ನಲ್ಲಿ ರಾಜು ಕಾಗೆ, ಬಾಬಾ ಸಾಹೇಬ್ ಪಾಟೀಲ್ರು ಕೆಲವೊಂದು ಮಂದಿನ ಬಿಟ್ಟರೆ ಅದರಲ್ಲಿ ವಿಶೇಷವಾಗಿ <clears throat> ಕೆಲವೊಬ್ಬರಂತರೂ ಸಮಾಜದ ವಿರುದ್ಧ ಮತ್ತು ಷಡ್ಯಂತ್ರ ಮಾಡಿದ್ರು ಅನ್ನುವಂಥದ್ದು ಏನು ಹೇಳಿದ್ದಾರೆ. ಈಗ ಅವರು ಏನೋ ಮಂತ್ರಿ ಆಗ್ಬೇಕನ್ನೋದು ದುರಾಸೆಯಿಂದ ಸಮುದಾಯವನ್ನ ಅಪಮಾನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಿದೆ ಅವ್ರದ್ದು, ಅವ್ರಿಗೇನು ಬುದ್ಧಿ ಕಲಿಸ್ಬೇಕು, ರಾಜ್ಯದ ಜನನೂ ಕಲಿಸ್ತಾರೆ, ನಮ್ಮ ಸಮುದಾಯನೂ ಸಹಿತ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ.
ಸರ್, ಈಗ ನೀವು ಅಟ್ಲೀಸ್ಟ್ ಟು ಡಿ ಪ್ರಯತ್ನ ಕೊಡುವಂತದ್ದು ಪ್ರಯತ್ನ ಮಾಡಿದ್ರಿ. ಸರ್ಕಾರ ಬಂದು ಎರಡು ವರ್ಷ ಆಗಕ್ ಬಂತು. ಮೇಡಮ್ ಅವ್ರ ಈ ಬಗ್ಗೆ ಏನು
ಮೇಡಮ್ ಅವ್ರು ಮಂತ್ರಿ ಆಗ್ಯಾರ, ಸಾಕಲ್ಲ ಅವ್ರು ಜೀವನ ಜೀವನ ಸಾರ್ಥಕ ಆಗೈತೆ ಅವ್ರು. ಅವಾಗೆಲ್ಲ ಭಾಳ ಸ್ಟೇಜ್ ಮ್ಯಾಗ ಭಾಷಣ ಹೊಡಿತಿದ್ರು, ಪ್ರಾಣ ಕೊಡ್ತೀನಿ, ನನ್ನ ಸರ್ಕಾರ ಬಂದ್ರೆ ಅರ್ಧ ಗಂಟೆ ಒಳಗೆ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ರು ಮೇಡಮ್ ಅವರು. ಇನ್ನೊಬ್ಬ ಒಂದಿಬ್ರು ಅದಾರಲ್ಲ ನಾಯಕರುಗಳು, ಟೂ ಎನೇ ಕೊಡಿಸ್ತೀನಿ ಅಂತಾರೆ ಅವ್ರು, ಟೂ ಎ ಕೊಡ್ಲಾಕೆ ಬರೋದಿಲ್ಲ. ಅಲ್ಲಿರೋ ನೂರ ನಾಲ್ಕು ಸಮುದಾಯಗಳಿಗೆ ನಾವು ಯಾಕೆ ಅನ್ಯಾಯ ಮಾಡ್ಲಕ್ಕೆ ಹೋಗ್ರಿ? ನಮ್ಮ ಸಪ್ರೇಟೇ ಟೂ ಡಿ ಅಂತೇಳಿ ಕೊಟ್ಟಾರೆ ನಮ್ಮ bjp ಸರ್ಕಾರ ಇದ್ದಾಗ. ಟೂ ಸಿ ಅಂತೇಳಿ ಒಕ್ಕಲಿಗ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟ್ ಏನು ಮುಸ್ಲಿಂ ರಿಸರ್ವೇಷನ್ ಕೊಟ್ಟಿದ್ರು, ಅದು ಅಸಂವಿಧಾನಿಕ ಇದೆ. ಅದನ್ನೇ ನಾವು ಚಾಲೆಂಜ್ ಮಾಡ್ತೀವಿ. sidramayya ಕೊಡೋದು ಬೇಡ ನಮಗೆ, ಸುಪ್ರೀಂ ಕೋರ್ಟ್ನಿಂದನೇ ನಾವು ಚಾಲೆಂಜ್ ಮಾಡ್ತೀವಿ. ಅದನ್ನ ರದ್ದುಪಡಿಸಿ ಎಲ್ಲಾ ನಮ್ಮ ಮರಾಠ ಸಮಾಜ, ಜೈನ್ ಸಮಾಜ, ಯಾವ್ಯಾವ ಸಮುದಾಯಗಳು ಬಿಟ್ಟು ಹೋಗ್ಯಾವಲ್ಲ ಅವಕ್ಕೆಲ್ಲಕ್ಕೂ ನಾವು ರಿಸರ್ವೇಷನ್ ನಮ್ದು ಏನು ಏಳು ಪರ್ಸೆಂಟ್ ಕೊಟ್ಟಿವಿ, ಅದನ್ನ ಸುಪ್ರೀಂ ಕೋರ್ಟ್ನಲ್ಲೇ ಮಾನ್ಯತೆ ಮಾಡುವಂತ ಕೆಲಸಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ sidramayya ನ ಮುಂದೆ ನಾವು ಯಾವುದೇ ನಮ್ಮ ಮೀಸಲಾತಿ ಸಲುವಾಗಿ ಅವ್ರ ಬಳಿ ಹೋಗುವುದಿಲ್ಲ.